ಸೊ ಒಂದು ಪಾತ್ರದಲ್ಲಿ ಇನ್ವಾಲ್ವ್ಮೆಂಟು, ಆಮೇಲೆ ನನಗೆ ಕನ್ನಡ ಹೇಗೆ ನಾನು ಚೆನ್ನಾಗಿ ಮಾ ಮಾತಾಡಬೇಕು ಅದೆಲ್ಲ ಅವರು ಪೇಪರ್ ಓದಬೇಕು. Jayalakshmi Jaya, you should read the papers, read loudly, ಜೋರಾಗಿ ನೀವು ಮಾತಾಡಿ ಅಂತೆಲ್ಲ ಹೇಳಿ ನನಗೆ ತುಂಬ ಹೇಳ್ತಾಯಿದ್ರು. ಮತ್ತು ಮಧ್ಯ ಮಧ್ಯದಲ್ಲಿ ನನಗೆ ಕಾರ್ಡ್ ಕಳಿಸ್ತಾಯಿದ್ರು. ಅದಕ್ಕೆ ನಾನು ಅವರು ಇವಾಗ ಏನಾದರೂ ಹಬ್ಬ ಬಂದರೆ ನನಗೆ ಕ ಆವಾಗ ಕಾರ್ಡ್ ತಾನೆ, ನಾನು ಗೋಕುಲದಲ್ಲಿದ್ದೆ ಆವಾಗ, ಅಲ್ಲಿ ನನ್ನ ಕಾರ್ಡ್ ಬರ್ತಾಯಿತ್ತು. ಹ್ಯಾಪಿ ಇದು ಏನು ಹ್ಯಾಪಿ ದೀಪಾವಳಿ, ಹ್ಯಾಪಿ ಏನೇನೋ ಫೆಸ್ಟಿವಲ್, ನವರಾತ್ರಿ, ಅದಕ್ಕೆಲ್ಲ ನನಗೆ ಕಾರ್ಡ್ ಇರ್ತಾಯಿತ್ತು. ಆ ಕಾರ್ಡೆಲ್ಲ ನನಗೆ ಗೊತ್ತಿತ್ತ ಹೀಗೆಲ್ಲ ಆಗುತ್ತೆ ಏನಾಗುತ್ತೆ ಅಂತ ಲೈಫ್ನಲ್ಲಿ ಯಾರಿಗೂ ಏನೂ ಗೊತ್ತಿಲ್ಲ. ಅದು ಆ ಕಾರ್ಡೆಲ್ಲ ಎಲ್ಲೋ ಮಿಸ್ ಆಯಿತು ನಂದು ಆ ಕಾರ್ಡು. ಮತ್ತು ಇನ್ನೊಂದು ಹಾಂ ಹೆಲ್ ಆಮೇಲೆ ತುಂಬ ಇದೆ, ಏನು ಬರ್ತಾ ಇದೆ ಅದೇ ಹೇಳ್ತಾ ಇದ್ದೀನಿ ನಾನು. ನನಗೆ ಒಂದು ಸತಿ ಅವರು ಕಾರ್ ಕಳಿಸಿದ್ರು, ನನ್ನ ಮನೆಗೆ ಕಾರ್ ಕಳಿಸಿದ್ರು. ವಂಶಜ್ಯೋತಿ ಡಬ್ಬಿಂಗ್ ಮಾಡ್ತಾಯಿದ್ರು, ವಂಶಜ್ಯೋತಿ ಅಂತ ಒಂದು ಪಿಕ್ಚರ್ ಮಾಡಿದ್ರು ಅವರು. ಅವರು ಡಬ್ಬಿಂಗ್ ಮಾಡುವಾಗ ಕಾರ್ ಕಳಿಸಿ ನನ್ನನ್ನು ಕರೆಸಿದ್ರು ಚಾಮುಂಡೇಶ್ವರಿ ಸ್ಟುಡಿಯೋಗೆ. ಅವ್ರ ಜೊತೆಯಲ್ಲೇ ಇದ್ದೆ, ಅವರು ಡಬ್ಬಿಂಗು ಮಾಡ್ತಾಯಿದ್ರು, ನನ್ನ ಹತ್ರ ಮಾತಾಡ್ತಾಯಿದ್ರು ಅವರು. ನಾನು ಹೇಳಿದ್ನಲ್ಲ ಅವರು ಹೇಗೆ ಪಿಕ್ಚರ್ಗೆ ಬಂದಿದ್ದು, ಫಸ್ಟು ಅವರು ಅವ್ರ ವಾಯ್ಸು ಒಂಥರ ತುಂಬ ಪೀಚಾಗಿ ಬರ್ತಾ ಇದೆ ಅಂತ ಹೇಳಿದರು. ಆಮೇಲೆ ಎಲ್ಲ ಎಲ್ರಿಗೂ ಹಾಗೆ ಆಗುತ್ತೆ, ದಪ್ಪ ಇದ್ದೀರಾ ಸಣ್ಣ ಇದ್ದೀರಾ, ಆದರೆ ಒಂದು ಸಲ ನಾವು ಒಂದು ಎಸ್ಟಾಬ್ಲಿಷ್ ಮಾಡಿದ ಮೇಲೆ ನಾವು ಏನು ಮಾಡಿದ್ರು ಕರೆಕ್ಟಾಗಿರುತ್ತೆ. ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ದು, ನಾನು ದಪ್ಪ, ನಾನು ಆವಾಗ ಗುಂಡು ಗುಂಡಿಗಿದ್ದೆ ಸ್ವಲ್ಪ, ಅದಕ್ಕೆ ಇವಾಗ ಸ್ವಲ್ಪ ಸಣ್ಣ ಆಗಿದ್ದೀನಿ, ನೀವು ಕರೆಕ್ಟಾಗಿದ್ದೀರಾ, ನಿಮ್ಮ ಮನಸ್ಸಿಗೆ ನೀವು ಹೇಗೆ ಅನಿಸುತ್ತೆ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೆ ಅದೇ ಕರೆಕ್ಟು ಅಂತ ಇಟ್ಕೊಳ್ಳಿ. ಒಂದು ಶಾರ್ಟ್ ಒಂದು ಶಾರ್ಟ್ನಲ್ಲಿ ನಮಗೆ ಗೊತ್ತಾಗುತ್ತೆ ನಾವು ಚೆನ್ನಾಗಿ ಮಾಡಿದ್ದೀವಾ ಇಲ್ವಾ. ಒಂದು ಶಾರ್ಟ್ನಲ್ಲಿ ನಮ್ಗೆ ಚೆನ್ನಾಗಿ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತ. ನಾವು ಚೆನ್ನಾಗಿ ಮಾಡಿಲ್ಲ ಅಂದರೂ ನಮ್ಗೆ ಅಯ್ಯೋ ತಪ್ಪಾಯ್ತಲ್ಲ ಬೇಜಾರಾಗುತ್ತೆ ಆವಾಗ, ಅದು ನಮ್ಗೆ ಗೊತ್ತಾಗುತ್ತೆ. So you know you are the best judge ಅಂತ ಹೇಳೋರು ಅವರು. ಇದೆಲ್ಲ ಆಯಿತು. ಆ ಸಂದರ್ಭದಲ್ಲೇ ನನ್ನ ಮದುವೆ ಆಗಿತ್ತು. ನಮ್ಮ ಇದು ನಮ್ಮ ಯಜಮಾನರು ಸೌದಿ ಅರೇಬಿಯಿಂದ ಬಂದರು. ನಮ್ಮ ಯಜಮಾನರು ಮಂಗ್ ಕರ್ನಾಟ ಕನ್ನಡದವರೇ, ಮಂಗಳೂರಿನವರು, ಹ್ಞೂ ಮುಲ್ಕಿಯವರು, ಹಾಂ ಮುಲ್ಕಿಯವರು. ಸೊ ಇವರು ಮಂಗಳೂರಿನವರೇ, ಕಲ್ಪನಾ ಅವರು ಮಂಗಳೂರವರೇ. ಸೊ ಕಲ್ಪನಾ ಎಲ್ಲ ಯಾರಿಗೆ ಗೊತ್ತಿಲ್ಲ. ಸೊ ಕಲ್ಪನಾ ಬಗ್ಗೆ ಎಲ್ಲ ಹೇಳುವಾಗ ಎಲ್ಲೋ ಆವಾಗ ಎಸ್ ಆಗ S T D phone S T D ಬಂತು. ಎಸ್ ಟಿ ಡಿನೆಲ್ಲ ಎಲ್ಲಿಂದನೂ ಕಲ್ಪನಾ ಅವ್ರ ನಂಬರ್ ಇತ್ತು, ಅವ್ರ ಮನೆಯಲ್ಲಿ ಫೋನ್ ಇತ್ತಲ್ವ. ಆ ಫೋನ್ ಇರೋವಾಗ ಕಲ್ಪನಾ ಬಗ್ಗೆ ನಾನು ಮಾ ಕಲ್ಪನಾ ಹತ್ರ ನಾನು ಮಾತಾಡಬಹುದಾ ಅಂತ ಕೇಳಿದ್ರು. ಅವ್ರು ತುಳು ಅಲ್ವಾ, ಹಾಂ ಮಾತಾಡಿ, ನನ್ನ ಜೊತೆ ಕ್ಲೋಸ್ ಇದ್ದಾಳೆ. ನನಗೆ happy wedding anniversary, happy anniversary ಇಲ್ಲ, happy wedding, I am waiting for the lullaby ಅಂತ. ಅಯ್ಯೋ ನಿಜ, ನನಗೆ ಒಂದೊಂದು ನೆನಪು ಬರ್ತಾ ಇದೆ. Happy wedding Jai, I am waiting for the lullaby ಅಂದರೆ ಮಗು ಬರೋಕೆ ನಾನು ಕಾಯ್ತಾ ಇದ್ದೀನಿ ಅಂತ. ಆ ಕಾರ್ಡೆಲ್ಲ ಇತ್ತು ವೀರೇಶ್ ನನಗೆ. ಹಾಂ, ಅದಕ್ಕೆ ನಾನು ಆರಾಮ್ಸೆ ಹೇಳಿದೆ, ಮಾತಾಡಿ, ಅವರು ನಿಮ್ಮ ಬಗ್ಗೆ ಎಲ್ಲ ಕೇಳ್ತಾ ಇದ್ರು ಅಂತ ಹೇಳಿ, ಮ ಮಂಗಳೂರಿನವರು ಅಂತ ಕೇಳುವಾಗ ಇವರು ತುಳುನಲ್ಲಿ ಶುರು ಮಾಡಿಬಿಟ್ರು ಫೋನ್ನಲ್ಲಿ. ನಾನು ಕೇಳ್ತಾ ಇದ್ದೀನಿ, ಫೋನ್ನಲ್ಲಿ ತುಳುನಲ್ಲಿ ಮಾತಾಡಿದ್ರು. ಅಲ್ಲಿಂದಾನು ಅವ್ರು ಮಾತಾಡ್ತಾ ಇದ್ದಾರೆ ಕಲ್ಪನಾ ಅವರು ನಮ್ಮ ಯಜಮಾನ್ರ ಜೊತೆ ತುಳುನಲ್ಲಿ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿ ಆದ್ರು ನಮ್ಮ ಯಜಮಾನ್ರಿಗೆ. ಆಮೇಲೆ ಊಟ ಕರೆದಿದ್ದಾರೆ. ನಾನು ಇವಾಗ ಒಂದು ಡ್ರಾಮಾ ಹೋಗ್ತಾ ಇದ್ದೀನಿ, ನಾನು ಇವಾಗ ಒಂದು ಡ್ರಾಮಾಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ಬಂದ ಮೇಲೆ ನಿಮಗೆ ಊಟ ಕೊಡ್ತೀನಿ, ಊಟಕ್ಕೆ ನೀವಿಬ್ಬರು ಬರಬೇಕು ಅಂತ ಹೇಳಿದ್ರು. ಮದುವೆ ಆದಮೇಲೂ ನಾನು ಇಲ್ಲೇ ಇದ್ದೆ, ಮದುವೆ ಆದಮೇಲೂ ಇಲ್ಲೇ ಇದ್ದೆ. ನಮ್ಮ ಯಜಮಾನರು ಸೌದಿ ಸೌದಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ಅಲ್ಲಿಂದ ರಜಕ್ಕೆ ಇಲ್ಲಿ ಬಂದರು ಮದುವೆ ಟೈಮ್ನಲ್ಲೇ. ಆವಾಗಲೇ ಮದುವೆ ಆಗಿ ಒಂದು ಒಂದು ಎರಡು ಒಂದು ವಾರದಲ್ಲೇ ಕನೆಕ್ಷನ್ ಕೊಟ್ಟೆ ನಾನು ಕಲ್ಪನಾಗೆ, ಕಲ್ ಕನೆಕ್ಷನ್ ಕೊಟ್ಟೆ. ಆವಾಗ ನಾವು ಫ್ರೆಂಡ್ಸ್ ಆಗಿದ್ವಿ, ಆವಾಗ ತಾನೇ ಬಯಲುದಾರಿ ಆಗಿದ್ದು. ಸೊ ಆವಾಗ ಕಲ್ಪನಾ ಅವರು ತುಂಬ ಮಾತಾಡಿದ್ರು ಫೋನ್ನಲ್ಲಿ. ಇದೆಲ್ಲ ಫೋನಲ್ಲಿ ಆಗಿದ್ದು, ನಿಜವಾಗ್ಲೂ ನೋಡಲಿಲ್ಲ ನಮ್ಮ ಯಜಮಾನರು, ಫೋನ್ನಲ್ಲೇ ಮಾತಾಡಿದ್ದು. ಸೊ ಅವರು ಕರೆದಿದ್ದಾರೆ, ನಾನು ಒಂದು ಡ್ರಾಮಾಗೆ ಹೋಗ್ತಾ ಇದ್ದೀನಿ, ಡ್ರಾಮಾಯಿಂದ ಬಂದ ಮೇಲೆ ನೀವಿಬ್ಬರು ನಮ್ಮ ಮನೆಗೆ ಮನೆಯಲ್ಲಿ ಊಟಕ್ಕೆ ಬರಬೇಕು ಅಂತ. ಮನೆಗೆ ನಾನು ಮೊದಲು ಬಂದು ಹೋಗಿದ್ದೀನಿ ಅವ್ರ ಮನೆಗೆ, ನಾನು ಹೇಳಿದ್ದೀನಿ ಅಲ್ಲ ಒಂದು ಸತಿ ಅವ್ರ ಮನೆಗೆ ಹೋಗಿದ್ದೆ. ಸರಿ, ಅಷ್ಟೇ ಮಾತಾಡಿದ್ದು. ಆಮೇಲೆ ಏನಾಯಿತು, ಸೆವೆಂಟಿ ನೈನ್, ಇದು ಸೆವೆಂಟಿ ನೈನ್ ಕತೆ ಹೇಳ್ತಾ ಇದ್ದೀನಿ. ಅವರು ಮಧ್ಯದಲ್ಲಿ ನಾನು ಫೋನ್ನಲ್ಲೂ ಮಾತಾಡಿದೆ, ಅಯ್ಯೋ ಕಲ್ಪನಾ. ಆಮೇಲೆ ನನಗೆ ಕಲ್ಪನಾ ಹೇಳಿದ್ರು ಮಧ್ಯದಲ್ಲಿ, Jai, I am going to shift to Bombay ನನಗೆ ಹೇಳಿದ್ದು. ನಾನು ಬಾಂಬೆಗೆ ಶಿಫ್ಟ್ ಆಗ್ತಾ ಇದ್ದೀನಿ, ನಮ್ಮ ಅಣ್ಣ ಅಣ್ಣನೋ ತಮ್ಮನೋ ನನಗೆ ಗೊತ್ತಿಲ್ಲ, ಒಬ್ಬರು ಗಾರ್ಮೆಂಟ್ ಫ್ಯಾಕ್ಟ್ರಿ ಏನೋ ಮಾಡ್ ಏನೋ ಶುರು ಮಾಡ್ತಾ ಇದ್ದಾರೆ, ಅಲ್ಲಿ ನಾನು ಹೋಗ್ತೀನಿ, ಅಲ್ಲಿ ಸೆಟ್ ಹೋಗ್ತೀನಿ ಅಂತ. ಅಯ್ಯೋ ನಾನು ಹೇಳಿದೆ, ಅಯ್ಯೋ ಕಲ್ಪನಾ ನೀವು ಹೋಗಬೇಡಿ, ನೀವು ಇಲ್ಲೇ ಇರಿ, ನನಗೊಂದು ಫ್ರೆಂಡ್ ಥರ ಇರ್ತೀರಾ ನೀವು. ಇಲ್ಲ ನಾನು ನೋಡೋಣ, ನಾನು ಪ್ಲ್ಯಾನಲ್ಲಿ ಇದ್ದೀನಿ, ಇನ್ನು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅಷ್ಟು ಹೇಳಿದ್ದಾರೆ. ಆಮೇಲೆ ಅವರು ಡ್ರಾಮಾಗೆ ಹೋಗಿದ್ದಾರೆ, ಹೋಗ್ತಾ ಇರ್ತಾರೆ, ನಾನು ನನ್ನ ಕೆ ಪಾಡಿಗೆ ಇರ್ತಾ ಇದ್ದೆ. ಆಮೇಲೆ ಏನಾಯಿತು, ಒಂದು ಏನೇ ಬರಲಿ ಪ್ರೀತಿ ಇರಲಿ, ಅದರದ್ದು ಫೋಟೋನೂ ಇದೆ ಇಲ್ಲಿ. ಶ ಅಲಂಕಾರ ಥಿಯೇಟ್ರ್ನಲ್ಲಿ ಯಾವುದೋ ಒಂದು ಸೀನ್ ಮಾಡ್ತಾಯಿದ್ರು ಅಲಂಕಾರ ಥಿಯೇಟ್ರ್ನಲ್ಲಿ.
ಅಲ್ಲಿ ಸೀನ್ ಮಾಡೋವಾಗ ಇದಾಗಿದ್ದು ನಾನು ಹೇಳ್ತೀನಿ, ಏಳನೇ ತಾರೀಕೇನು ಸೆವೆಂತ್ ಮೇ ನೈನ್ಟೀನ್ ಸೆವೆಂಟಿ ನೈನಲ್ಲಾಗಿದ್ದು, ನನಗಿನ್ನೂ ಡೇಟ್ ಇದೆ, ಸೆವೆಂತ್ ಮೇ ನೈನ್ಟೀನ್ ಸೆವೆಂಟಿ ನೈನಲ್ಲಾಗಿದ್ದು. ನಾನು ಇಲ್ಲಿ ಈಗ ಹಿಂಗೆ ಕೂತ್ಕೋತೆ ಮೇಕಪ್ ಮಾಡಿ ಕೂತ್ಕೋತಾ ಇದ್ದೆ. ಅಲ್ಲಿ ಬಾಸು ಚಾಟರ್ಜಿ ಬಂದಿದ್ದರು, ಅವ್ರದ್ದು ಯಾವುದೋ ಒಂದು ಪಿಕ್ಚರ್ ಅಲಂಕಾರ್ನಲ್ಲಿ ನಡೀತಾ ಇದೆ ಅಂತ ಅದು ಕಲೆಕ್ಷನ್ ನೋಡೋಕೆ ಬಂದಿದ್ದರು. ಆಮೇಲೆ ಶ್ರೀನಿವಾಸ್ ಇದ್ದರು, ಶ್ರೀನಿವಾಸ್ ಇದ್ದರು. ನಾನು ರೀಟಾ ಕ್ಯಾರೆಕ್ಟರ್ ಮಾಡ್ತಾಯಿದ್ದೆ ಅದರಲ್ಲಿ. ಸೊ ನಾನು ಹಿಂಗೆ ಕೂತ್ಕೊಳ್ಳೋವಾಗ ಹಿಂಗೆ ಒಬ್ಬರು ಲೇಡಿ ಗುಂಡಿಗೆ ಪಾಸ್ ಆದರು. ನಾನು ತಕ್ಷಣ ನೋಡೋವಾಗ ಚಿನ್ನಮ್ಮ, ಚಿನ್ನಮ್ಮ ಯಾರು ಗೊತ್ತಾ? ಕಲ್ಪನಾ ಅವ್ರ ಅಸಿಸ್ಟೆಂಟು. ಯಾವಾಗಲೂ ಕಲ್ಪನಾ ಅವ್ರ ಜೊತೆ ಇರೋದು. ಸ್ವಲ್ಪ ಸ್ವಲ್ಪ ಡಾರ್ಕ್ ಶೇಡ್ನಲ್ಲಿದ್ದಾರೆ, ವೀಟಿಶ್ ಕಾಂಪ್ಲೆಕ್ಷನು, ಸ್ವಲ್ಪ ಗುಂಡಿಗಿರ್ತಾರೆ ಅವ್ರಿಗೆ ಚಿನ್ನಮ್ಮ. ಸೊ ಅವ್ರು ಹಿಂಗೆ ಹೋದರು, ಅಯ್ಯೋ ಚಿನ್ನಮ್ಮ ಕಲ್ಪನಾ, ನಾ ಚಿನ್ನಮ್ಮ ಬ ನೋಡಿದ ತಕ್ಷಣ ನಾನು ಅನ್ಕೊಂಡೆ ಕಲ್ಪನಾ ಬಂದಿದ್ದಾರೆ ಅಂತ, ಯಾಕೆಂದ್ರೆ ಯಾವಾಗಲೂ ಅವ್ರ ಜೊತೆ ಇರ್ತಾರೆ. ಚಿನ್ನಮ್ಮ ನನಗೆ ಎಷ್ಟು ನೆನಪಿಗೆ ಎಷ್ಟು ವರ್ಷಗಳಾಯಿತು, ಚಿನ್ನಮ್ಮ ಕಲ್ಪನಾ ಅವ್ರು ಬಂದ್ರ ಅಂತ ಕೇಳಿದೆ. ಅಯ್ಯೋ ಇಲ್ಲ, ಇವ ಈ ಸಲ ನಾನು ಹೋಗಲಿಲ್ಲ, ಕಲ್ಪನಾ ಒಬ್ಬರೇ ಹೋಗಿದ್ದಾರೆ ಅಂದರು. ಬರ್ತಾರಮ್ಮ ಬರ್ತಾರೆ, ಬರೋ ವಾರ ಬರ್ತಾರೆ ಅಂತ, ಬರೋ ವಾರ ಬರ್ತಾರೆ ಅಂದರು. ಬರೋ ವಾರ ಹೆಣ ಬಂತು ಅವ್ರದ್ದು.
ಆಯಮ್ಮ ಯಾಕೆ ಹೋಗ್ಲಿಲ್ಲ?
ಯಾಕೆ ಯಾರಿಗೆ ಗೊತ್ತು, ಅದೆಲ್ಲ ನಾವು ಕೇಳಲಿಲ್ಲ. ಏನೋ ಕಾರಣಾಂತರದಿಂದ ಏನೋ ಒಂದೊಂದು ಆಗ ಒಂದೊಂದು ಸಲ ಆಗುತ್ತಲ್ಲ, ಅಸಿಸ್ಟೆಂಟು ಸಿಕ್ಕೋದಿಲ್ಲ, ಸರಿ ಅವ್ರು ಏನೋ ಬೇರೆ ಕೆಲ್ಸಕ್ಕೆ ಹೋಗಿರ್ಬೋದು. ಈ ನಾನು ಈ ಸಲ ಹೋಗಲಿಲ್ಲ ಅಷ್ಟೇ ಹೇಳಿದ್ದು ನನಗೆ. ಈ ಸಲ ನಾನು ಹೇಳಿಲ್ಲ, ಕಲ್ಪನಾರು ಒಬ್ಬರೇ ಹೋಗಿದ್ದಾರೆ, ಬರ್ತಾರೆ, ಬರೋ ವಾರ ಬರ್ತಾರೆ. ನಾನು ಆಗಲೇ ಪ್ಲ್ಯಾನ್ ಮಾಡ್ತಾ ಇದ್ದೆ, ಬರೋ ವಾರ ನಮ್ಮ ಯಜಮಾನ್ರಿಗೆ ಹೇಳಬೇಕು, ಇದೆಲ್ಲ ಪೆಂಡಿಂಗ್ ಪಿಕ್ಚರ್ಸ್ ಏನೇ ಬರಲಿ ಪ್ರೀತಿ ಮೊದಲೇ ನಾನು ಸೈನ್ ಮಾಡಿದ್ದು, ಸೊ ನಾನು ಕಂಪ್ಲೀಟ್ ಮಾಡಬೇಕಾಗಿತ್ತಲ್ವಾ. ಯಾಕೆಂದರೆ ನಮ್ಮ ಯಜಮಾನ್ರು ಹೇಳಿದ್ರು ನಿಮ್ಮ ಸಾ ಮುದ್ದಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು, ಅದಕ್ಕೆ ನಾನು ಜಾಸ್ತಿ ಒಪ್ಕೊಳ್ತಾ ಇರಲಿಲ್ಲ. ಪೆಂಡಿಂಗ್ ಪಿಕ್ಚರ್ಸ್ ಮಾಡಲೇಬೇಕು ಅಂತ ಹೇಳಿ ಇದು ಮಾಡೋಕ್ಕೆ ಹೋಗುವಾಗ ಹಿಂಗೆ ಕಲ್ಪನಾ ಅವರು ಚಿನ್ನಮ್ಮ ಹೋಗಿದ್ದು ಕೇಳಿದ್ದು, ಬರೋ ವಾರ ಹಿಂಗೆ ನಾನು ಮನೇಲಿ ಹಿಂಗೆ ಅಮ್ಮ ಮನೆ ಆ ಕಡೆ ಇತ್ತು, ನಂದು ಈ ಕಡೆ ಇತ್ತು. ಅಮ್ಮನ ಮನೆಯಿಂದ ಬರೋ ಅಮ್ಮ ಪೇಪರ್ ಹೇಳಿದ್, ನಾನು ಪೇಪರ್ ತರಿಸ್ಲಿಲ್ಲ. ಅಮ್ಮ ಅಯ್ಯೋ ಮೋ ಕಲ್ಪನಾ ಹೋಗ್ಬಿಟ್ರು ಅಂತ ಅಮ್ಮ ಹೇಳಿದ್ರು. ಅಪ್ಪ ನನಗೆ ಶಾಕ್ ಆಯಿತು, ಏನಪ್ಪ ದಿಢೀ ಅಂತ ಯಾರಿಗೆ ಶಾಕ್ ಆಗಲ್ಲ ಹೇಳಿ, ಶಾಕ್ ಆಯಿತು. ಮತ್ತೆ ತಕ್ಷಣ ನಾವು ನಾನು ನಮ್ಮ ಅಮ್ಮ ಒಂದು ಆಟೋ ತಗೊಂಡು ಹೋಗಿದ್ವಿ ಅವ್ರ ಮನೆಗೆ. ನಾ ಡೇವಿಸ್ ರೋಡ್ನಲ್ಲಿ ನಾನು ಅಮ್ಮ ಹೋಗಿದ್ವಿ, ಮೊದಲೆಲ್ಲ ಹೋಗಿದ್ವಿ ಅಲ್ವಾ. ಹಾಗೆ ಅವ್ರ ಮನೆಗೆ ದೂ ಹೋಗುವಾಗ ತುಂಬ ಆ ಮನೆಯಿಂದ ತುಂಬ ಜನ, ನಾನು ಬ ಕಲ್ ಆರತಿ ಅವರು ಬರೋದು ನೋಡಿದೆ, ನೋಡಿಕೊಂಡು ಬಾಡಿ ನೋಡ್ಕೊಂಡು ಬರೋದು ನೋಡಿದೆ. ತುಂಬ ಜನ ಇದ್ರು ಅಲ್ಲಿ. ಯಾ ಆ ಟೈಮ್ನಲ್ಲಿ ಯಾರ್ಯಾರಿದ್ರು, ಭಾರತಿ ಅವರಿದ್ದರು, ಎಲ್ಲ ಇದ್ರು. ಎಲ್ರಿಗೂ ಶಾಕ್.
ದಿಢೀ ಅಂತ ಆಯ್ತಲ್ಲ ಇದು, ಏನು ಅಂತ ಗೊತ್ತಿಲ್ಲಪ್ಪ, ಇದು ಏನು ಅಂತ ಗೊತ್ತಿಲ್ಲ, ಏನೇನೋ ಕತೆಗಳು ಬರ್ತಾ ಇದೆ, ಆದರೆ ಏನು ಅಂತ ನಿಜ ಯಾ ಗೊತ್ತಿಲ್ಲ ವೀರೇಶ್ ನಿಜವಾಗ್ಲೂ. ಆ ಇದಾಯಿತು, ಆ ಎಲ್ಲ ಬರ್ತಾ ಇದ್ದಾರೆ. ನಾನು ನಮ್ಮಮ್ಮ ಹಿಂಗಿದ್ವಿ, ಬ ನೋಡಿದ್ವಿ, ಬಾಡಿ ನೋಡಿದ್ವಿ, ಒಂಥರ ಒಂದು ಒಂಥರ ನೀಲಿ ಕಲರ್ ಒಂದು ಥರ ಇತ್ತು, ಸ್ವಲ್ಪ ಡಾರ್ಕಿಶ್ ಆಗಿತ್ತು. ನಾನು ಹೋಗಿ ನೋಡಿದೆ, ಹಿಂಗೆ ಹಿಂಗೆ ನೋಡಿಕೊಂಡು ನಾನು ನೋಡೋಕೆ ಆಗಲಿಲ್ಲಪ್ಪ, ನಿಜವಾಗ್ಲೂ ನೋಡೋಕ್ಕಾಗಲಿಲ್ಲ. ಕನಸು ಮನಸ್ಸಿನಲ್ಲೂ ಇನ್ನೂ ಇದೆ. ಸೆವೆ ಇದು ಆಗಿದ್ದು ತರ್ಟೀನ್ತ್, ಯಾಕೆಂದರೆ ಸೆವೆಂತ್ನಲ್ಲಿ ನಾನು ಚಿನ್ನ ಮಾತ್ರ ಮಾತಾಡಿದೆ, seventh May nineteen seventy nine, twelfth or third thirteenth morning ಬಂದಿದ್ದು, ಟ್ವೆಲ್ತ್ಗೆ ಹೋಗಿಬಿಟ್ರು ಅನಿಸುತ್ತೆ ನೈಟು. ತರ್ಟೀನ್ತ್ಗೆ ನಾವು ನೋಡೋಕೆ ಹೋಗಿದ್ವಿ. ಕಾ ಇದು ನೋಡಿ ಊಟ ಕರೆದಿದ್ದಾರೆ. ಅದಾದ ಮೇಲೆ ಒಂದು ಸ್ವಲ್ಪ ದಿನದಲ್ಲಿ ತಿಥಿ ಊಟ ಅಂತ ಇರ್ತಲ್ವ, ಅವರ ಆಂಟಿ ಇದ್ದರು, ಜೊತೇಲಿ ಆಂಟಿ ಬರೋರು ಒಂದೊಂದು ಸಲ. ಅವ್ರ ಅಮ್ಮನ ನಾನು ನೋಡಿಲ್ಲ, ಅವ್ರ ಆಂಟಿ ಇದ್ದರು, ಕಲ್ಪನಾ ಅವ್ರ ಆಂಟಿ ಆಂಟಿ ಒಬ್ರು ಬರೋರು ಅವ್ರ ಜೊತೆ. ತುಂಬ ಒಂಥರ ಅವ್ರು ನೋಡೋಕೇನೆ ತುಂಬ ಚಂದ ಅವ್ರ ಆಂಟಿನ. ಅವರು ಅಲ್ಲಿ ಎಲ್ಲ ಇದ್ದರು. ಆಮೇಲೆ ತಿಥಿ ಊಟ, ತಿಥಿ ಊಟ ಒಂದು ಎಷ್ಟು ದಿನ ಎಷ್ಟು ದಿನ ಆದಮೇಲೆ ಕರೆದ್ರು ಅಂದರೆ, ಆ ಆವಾಗ ಅದಕ್ಕೂ ನಾವು ಹೋಗಿದ್ವಿ.
ತರ್ಟೀನ್ ಡೇಸ್
ಆವಾಗ ನಮ್ಮ ಯಜಮಾನ್ರು ಇದ್ದರು. ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ನಮಗೆ ಊಟ ಕರೆದಿದ್ದಾರೆ, ನಾವು ತಿಥಿ ಊಟಕ್ಕೆ ಬರ್ತೀವಿ ಅಂತ ಯಾರು ಅಂದ್ಕೊಂಡ್ರು, ನಮ್ಮನ್ನು ಊಟ ಕರೆದಿದ್ರು, ಆದರೆ ನಮ್ಮ ಯಜಮಾನ್ರು ನಾವು ಹೋಗಿ ತಿಥಿ ಊಟಕ್ಕೆ ನಾವು ಊಟ ಮಾಡ್ಕೊಂಡು ಬಂದಿದ್ದು. ಅವತ್ತೆಲ್ಲ ಆಂಟಿ ಇದ್ದರು, ಎಲ್ಲರೂ ಇದ್ದರು. Very very sad. ಹಾಗೆ ಕಲ್ಪನೆ ತುಂಬ ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ರು ಅವರು. Thirty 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 two thirty three ಏನೋ ಇರ್ಬೋದು. ಹಾಗೆ ಅದೇ ಕಲ್ಪನಾ ಅವ್ರದ್ದು ನನ್ನ ಜೊತೆ ಎಕ್ಸ್ಪೀರಿಯನ್ಸು.
ಅವ್ರದ್ದು.
ಬಿಹೇವಿಯರ್ ಎಲ್ಲರ ಜೊತೆನೂ ನಾನು ರೂಡಾಗಿ ಎಲ್ಲೂ ಬಿಹೇವ್ ಮಾಡಿ ನೋಡಿಲ್ಲ. ಒಂದು ಗತ್ ಒಂದು ಸಲ ಅವ್ರು ಬೇಕಾದರೆ ಅವರು ದೊಡ್ಡ ಸ್ಟಾರ್ ಅಲ್ವ ಅವರು, ರೂಡಾಗಿ ಮಾತಾ ಅವ ಆದರೆ ಒಂದೊಂದು ಸತಿ ಚಿನ್ನಮ್ಮನ ಸ್ವಲ್ಪ ಕೋಪ ಮಾಡೋದನ್ನು ನಾನು ನೋಡಿದ್ದೀನಿ. ಯಾಕೆಂದರೆ ಆ ಟೈಮ್ಗೆ ಅವ್ರದ್ದು ಕಾಸ್ಟ್ಯೂಮ್ ಸರಿ ಇಲ್ಲ ಅಂದರೆ ಅವ್ರಿಗೆ ಅಲ್ಲಿ ಒಂದು ಯಾವುದೋ ಒಂದು ಕನಸಲ್ಲೂ ನೀನೆ ಮ ತಲಕಾಡಿನಲ್ಲಿ ಮಾಡಿದ್ದು ಆ ಸಾಂಗು, ತಲಕಾಡು ಏರಿಯಾನಲ್ಲಿ. ಆವಾಗ ನೆನಪಿದೆ, ಹಿಂಗೆ ಬರೋವಾಗ ಏನೋ ಒಂದು ಅದು ನೀರಿನಲ್ಲಿ ಎಲ್ಲ ಹೋಗಬೇಕು ಕಲ್ಪನಾ ಮತ್ತು ಅನಂತನಾಗು ಬೆಟ್ಟ ಹೋಗಿ ಸ್ವಲ್ಪ ಡ್ರೈ ಮಾಡಬೇಕು, ಮತ್ತು ಔಟ್ಡೋರ್ ಮೇರೆ ಬೇರೆ ಶಾಟ್ನಲ್ಲಿ ಡ್ರೈ ಇರಬೇಕು. ಆವಾಗ ಕಲ್ಪನಾ ಚಿನ್ನಮ್ಮ ಅಸಿಸ್ಟೆಂಟ್ ಅಲ್ವಾ, ಏ ರೆಡಿ ಮಾಡಬೇಕಲ್ಲ, ಸರಿ ಮಾಡಬೇಕು. ಆವಾಗ ಸ್ವಲ್ಪ ಟೆಂಪರ್ ನೋಡಿ ಅಸಿಸ್ಟೆಂಟ್ ಜೊತೆ ಮಾಡೋದನ್ನು ನಾನು ನೋಡಿದ್ನಿ. ಅದು ಕೆಲಸಕ್ಕೋಸ್ಕರ, ಫಾರ್ the job ಅಲ್ವಾ. ಕ ಇದರಲ್ಲಿ ಬೇರೆ ಯಾವ ಥರನೂ ನಾನು ಅವರು ಒಂಥರ ಯೂನಿಟ್ ಅವರ ಜೊತೆನ ಯಾರ ಜೊತೆನ ಡೈರೆಕ್ಟರ್ ಕೇಳೋದೆಲ್ಲ ತುಂಬ ಶ್ರದ್ಧೆಯಿಂದ ಮಾಡೋರು ಅವರು, ಶ್ರದ್ಧೆಯಿಂದ ಮಾಡೋರು. ಭಗವಾನ್ ಜಿ ಭಗವಾನ್ ಜಿ ಅಂತ ಹೇಳಿ ಎಲ್ಲ ಶ್ರದ್ಧೆಯಿಂದಾನೇ ಮಾಡ್ತಾಯಿದ್ರು. ಹಿಂಗೆ ಮಾಡೋಣವಾ, ಹಂಗೆ ಮಾಡೋಣವಾ.
ಅವ್ರ ಲವ್ ಸ್ಟೋರಿ ಏನಾರ ಹೇಳ್ಕೊಂಡಿದ್ದಾರೆ ನಿಮ್ಮ ಹತ್ರ?
ಅವರು ಲವ್ ಸ್ಟೋರಿ ಎಲ್ಲ ನನಗೆ ಆ ಬಗ್ಗೆನೂ ಏನೂ ಹೇಳಲಿಲ್ಲ. ಅವರು ಹೇಳಿದರು ನನ್ನ ವಿಶ್ವನಾಥ್ ಅಂತ ಒಬ್ಬರನ್ನ ಮದುವೆ ಆಗಿದ್ದೀನಿ ಅಂತ. ಕ್ರಿಕ್ ಅವರು ಯಾಕೆ ಯಾರೋ ವಿಶ್ವನಾಥ್ ಅಂತ ಒಬ್ಬರು ರಿಯಲ್ ಎಸ್ಟೇಟ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ನನಗೆ, ಅದು ಕ್ರಿಕೆಟ್ ಫ್ಯಾನ ಗೊತ್ತಿಲ್ಲ ಒಟ್ಟಿನಲ್ಲಿ. ವಿಶ್ವನಾಥ್ ಒಬ್ಬರನ್ನ ಮದುವೆ ಆಗಿದ್ದಾರೆ ಅಂತ ಹೇಳಿದರು ಅಷ್ಟೇ. In ಏನು industry you have to be, ಅಂದರೆ ನಿಮ್ಮ ಕೆಲಸ ನೀವು ಚೆನ್ನಾಗಿ ಮಾಡಬೇಕು, ಬೇರೆ ಯಾವುದರಲ್ಲೂ ಗಮನ ಇಟ್ಕೋಬೇಡಿ ಅಂತ ಹೇಳಿದ್ದಾರೆ ನನಗೆ ಅಂತ ಹೇಳಿದ್ರೆ. ಲವ್ ಸ್ಟೋರಿ ಅಷ್ಟು ಆ ಡೀಟೇಲ್ ಆಗಿ ಅವರು ನನಗೆ ಹೇಳಿಲ್ಲ.
ಅಲ್ಲ, ಅವ್ರ ವೈಯಕ್ತಿಕ ಬದುಕು
ವೈ ಅಂದರೆ ಅವರು ಮೇಕಪ್ ಮಾಡ್ಕೊಂಡು ಬರ್ತಾಯಿದ್ರು, ಶೂಟಿಂಗ್ ಮಾ ಮುಗಿಸ್ತಾ ಇದ್ರು, ಮತ್ತು ಅವ್ರ ಗಾಡಿನಲ್ಲಿ ಹೋಗ್ತಾಯಿದ್ರು. ಬ ಇರೋ ಟೈಮ್ನಲ್ಲಿ ಹೀಗೆ ನಮ್ಮ ಆ ಸೀನ್ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ನಾವು ಅವ್ರ ಮನೆಗೆ ಹೋಗೋವಾಗ ಅದು ನಾನು ಹೇಳಿದ್ನಲ್ಲ, ಒಂದು ಪ್ರಪೋಸಲ್ಗೋಸ್ಕರ ನಾನು ಕರೆದಿದ್ದು, ಅದು ಮಾತಾಡಿದರು. ಇನ್ನೊಂದು ಸತಿ ಅವರು ಅವರ ಅವ್ರನ್ನ ಕರ್ಕೊಂಡು ಬಂದಿದ್ದರು. ಅದು ಏನೋ ಒಂದು ಮಾತಾಯಿತು. ಆಮೇಲೆ ಟೀ ಗೀ ಎಲ್ಲ ಕೊಟ್ಟರು. ಆಮೇಲೆ ಆವಾಗ ಬೈ ಅಂದರೆ ಏನಾದರೂ ಏನಾದರೂ ಬ್ಯೂಟಿ ಇದು ಏನಾದರೂ ಬೇಕು ಅಂದರೆ ಅವ್ರ ಮನೆಗೆ ಬಂದು ಮಾಡ್ತಾಯಿದ್ರು. ಏನಾದರೂ ಇರುತ್ತಲ್ವ ಒಂದು ಆರ್ಟಿಸ್ಟ್ಗೆ ಒಂದು ಐಬ್ರೋ ಮಾಡೋದಾ, ಒಂದು ಏನಾದರೂ ಐ ಏನೋ ಫೇಶಿಯಲ್ಲು ಗೀಶಿಯಲ್ ಅದೆಲ್ಲ ಮನೆಗೆ ಬಂದು ಮಾಡ್ತಾಯಿದ್ರು. ಅಷ್ಟು ಬಿಟ್ಟರೆ ನನಗೆ ಬೇರೆ ಅಷ್ಟು ಗೊತ್ತಿಲ್ಲ ವೀರೇಶ್. ಕರ ಕರೆಕ್ಟಾಗಿ ಬರೋರು, ಒಂಬತ್ತು ಗಂಟೆ ಕರೆಕ್ಟಾಗಿ ಬರೋರು. ಅವರು ಪ್ಯಾಕಪ್ ಆಗೋ ತನಕ ಕೂತ್ಕೊಳ್ತಾ ಇದ್ರು ನಾನು ನೋಡಿದ ಪ್ರಕಾರ. ನಾನು ಒಂದೇ ಒಂದು ಪಿಕ್ಚರ್ ಮಾಡಿರೋದು ಅವ್ರ ಜೊತೆ, ಬಯಲುದಾರಿ ಮಾತ್ರ. ಆವಾಗ ಇದಾಗ್ತಾ ನನ್ನ ಜೊತೆ ತುಂಬ ಕ್ಲೋಸ್ ಆಗಿದ್ದರು. ನನ್ನ ಹತ್ರ ಕೋ ಕೂರಿಸ್ಕೋತಾ ಇದ್ರು. ನನ್ನನ್ನು ಇಲ್ಲಾಂದ್ರೆ ಮನೆ ಕರ್ ಕರಿತಾ ಇರಲಿಲ್ಲ, ಅವಶ್ಯಕತೆಯೂ ಇರಲಿಲ್ಲ. ಕರೆಕ್ಟ್ ಅಲ್ವಾ, ನಾನು ಯಾಕೆ ಕರಿಬೇಕು ಅಂತ ಹೇಳಿದ್ರು.
ಕಲ್ಪನಾನ ನೀವು ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಎಲ್ಲಿ ಹೇಗೆ ಇತ್ತು?
ಫಸ್ಟ್ ಮೀಟ್ ಮಾಡಿದ್ದಾಗ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಮೀಟ್ ಮಾಡಿದ್ದೆ. ಅವರು ನಾನು ನಾವು ಯಾವುದೋ ಒಂದು ಡಬ್ಬಿಂಗ್ ಮಾಡ್ತಾ ಇದ್ವಿ ವೀರೇಶ್. ಅಲ್ಲಿ ನಾನು ಹಿಂಗೆ ತಿರುಗಿ ನೋಡುವಾಗ ಕಲ್ಪನಾ ನಿಂತಿದ್ರು ಅಲ್ಲಿ. ಆ ತುಂಬ ಫ್ಲೋರ್ಸ್ ಇತ್ತು, ಈ ಕಡೆ ಒಂದು ಫ್ಲೋರ್ ಇತ್ತು, ಅಲ್ಲಿ ನಿಂತಿದ್ರು ಕಲ್ಪನಾ, ಉದ್ದಕ್ಕೆ ನಿಂತಿದ್ರು. ನಾನು ಓಡ್ ಹೋಗಿದ್ದೆ ಅವ್ರ ಹತ್ರ. ಬಿಳಿ ಸೀರೆ, ಒಂದು ಬಿಳಿ ಸೀರೆ ಹಾಕಿದ್ರು. ನಾನು ಹತ್ರ ಹೋಗಿ Kalpana I am your fan, I am your fan ಅಂತ ಹೇಳಿದೆ. ಆವಾಗ ಹೇಳಿದ್ರು, I know, ನಾನು ಪೇಪರಲ್ಲಿ ಪೇಪರ್ನಲ್ಲಿ ಕೆ ಓದಿದ್ದೀನಿ, I know you are my fan, ನಿಮ್ಮ ನಿಮ್ಮ ಸೀತೆಯಲ್ಲ ಸಾವಿತ್ರಿ ಚಿತ್ರ ನಾನು ನೋಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀರಾ ಅಂತಲೂ ಹೇಳಿದ್ರು. ಹಾಂ, ನೋಡಿದ್ದೀರಾ? ಹೌದು, ನನಗೆ ವಾದಿರಾಜ್ ಅವರು ಕರೆದಿದ್ರು ನೋಡೋಕ್ಕೆ. ಯಾಕೆಂದರೆ ಅವರು ವಾದಿರಾಜ್ ಅವ್ರ ಪಿಕ್ಚರ್ ತುಂಬ ಮಾಡಿದ್ದಾರೆ ಅವರು ಸಿನಿಮಾ ಮೊದಲು, ಅದಕ್ಕೆ ಅವರು ಕರೆದಿರ್ಬೋದು ಈ ಪಿಕ್ಚರ್ ನೋಡಿ ಅಂತ ಹೇಳಿ. ಆವಾಗ ನಾನು ನೋಡಿದೆ, ಚೆನ್ನಾಗಿ ಮಾಡಿದ್ದೀರಾ, I know you are you like me, all the best to you ಅಂದರು ಅವರು.
ನಿಮಗೆ ಟಿಪ್ಸ್ ಬೇರೆ ಏನಾರ ಕೊಡೋರ?
ಯಾರು?
ಟಿಪ್ಸ್ ಏನಾರ ಹೇಳ್ಕೊಡೋರ ನಿಮಗೆ?
ನನಗೆ ನನಗೆ ಏನು ಹೇಳ್ತಾ ಇದ್ರು ಅಂದರೆ, ನಾನು ಹೇಳಿದ್ನಲ್ಲ Jaya, you are not fit for the industry ಅಂತ ಹೇಳಿದ್ರು. ಅಂದರೆ ನಾನು ತುಂಬ ಸೈಲೆಂಟ್ ಇದ್ದೆ. ನಾನು ಆಯಿತು ನಮ್ಮ ತಂದೆಯವ್ರ ಜೊತೆ ಕೂತ್ಕೊಳ್ತಾ ಇದ್ದೆ, ಆಮೇಲೆ ಶಾರ್ಟ್ ಆಯಿತು ಬರ್ತಾ ಬರ್ತಾ ಇದ್ದೆ. ಮತ್ತು ಅದು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಅದಕ್ಕೇನೆ ಒಬ್ರು ಒಬ್ಬರು ನಿನ್ನ ನನಗೆ ಇಷ್ಟಪಡ್ತಾ ಇದ್ದಾರೆ, ಬಯಲು ಸಾರಿ ಡೈರಿ ದಾರಿ ಸೆಟ್ನಲ್ಲಿ ನಾನು ಗಮನಿಸಲಿಲ್ಲ, ನೀ ಬಂದಿದ್ದಾರೆ, ನಿನ್ನನ್ನು ಇಷ್ಟಪಟ್ಟಿದ್ದಾರೆ, if you like him, ಅದು ಫೋರ್ಸ್ ಇಲ್ಲ, ನಾ I will you just meet him, if you like him I will give you five minutes, ಐದು ನಿಮಿಷ ಕೊಡ್ತೀನಿ ಅವ್ರ ಹತ್ರ ಮಾತಾಡೋಕ್ಕೆ, ಇಷ್ಟ ಆದರೆ ನೀವು ಮಾಡ್ಬೋದು, ಆವಾಗಲೂ ನಾವು ಫ್ರೆಂಡ್ಸು, ನೀವು ಮ ಅವ್ರನ್ನ ಮದುವೆ ಆಗಿಲ್ಲ ಅಂದರೂ it's okay, ನಾವು ಫ್ರೆಂಡ್ಸು ಅಂತ ಹೇಳಿದ್ವಿ ನಾವು. ಮತ್ತೆ ಅದು ಆಗಲಿಲ್ಲ, ಯಾಕೆಂದರೆ ನಮ್ಮ ನನಗೂ ಅದು ಸು ಕಲ್ಪನಾ ಹೇಳಿದ್ದಕ್ಕೆ ಹೇಳಿದ್ದಾರಂತ ಕಲ್ಪನಾಗೋಸ್ಕರ ನಾನು ಹೋಗಿದ್ದು. ನಮ್ಮ ಅಮ್ಮನೂ ಇನ್ನು ಇನ್ನು ನಾನು ತಕ್ಷಣ ಅದೇ ವರ್ಷ ಬರೋ ವರ್ಷ ಮದುವೆ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಯಿತು, ಅದು ಹಂಗೆ ಹಾಗೆ ಸಡನ್ನಾಗಾಯಿತು ಅಷ್ಟೇ, ಅಷ್ಟೇ ಆಗಿದ್ದು ಗಿರೀಶ್ ಅವರೇ.
ಮದುವೆ ಆದ್ಮೇಲೆ ನಿಮ್ಮ ಯಜಮಾನ್ರಿಗೆ ಹೇಳಿದ್ರ ಕಲ್ಪನಾ ಹಿಂಗೆ ಒಬ್ರನ್ನ ತೋರಿಸಿದ್ರು ಅಂತ?
ಹಾಂ
ನಿಮ್ಮ ಹಸ್ಬೆಂಡ್ ಹೇಳಿದ್ರ ಕಲ್ಪನಾ ಹಿಂಗೆ ತೋರಿಸಿದ್ರು?
ಹಾಂ ನಾನು ಹೇಳಿದ್ದೆ ಹೇಳಿದ್ದೆ ಈ ಥರ ಹೌದಾ ಅಂತೆಲ್ಲ ಹೇಳಿದರು. ಯಾಕೆಂದರೆ ಅದು ಮದುವೆ ಮುಂಚೆ ಅಲ್ವಾ, ಈ ಥರ ಎಲ್ಲ ತೋರಿಸಿದ್ರು ಅವರು, ಇದೆಲ್ಲ ಹೇಳಿದೆ. ಹೌದಾ, ಯಾರು ಯಾರು ನಾನು ಹೇಳಿದೆ, ಮೈಸೂರಿನಲ್ಲಿ ಒಂದು match factory match factory owner ಯಾರು, ಅವರ ಹೆಸರು ನನಗೆ ನೆನಪಿಲ್ಲ, ಮ್ಯಾಚ್ ಫ್ಯಾಕ್ಟ್ರಿ ಒಂದು ಓನರ್ ಅಂತ ಹೇಳಿದರು ಅವರು.